KANYA RASHI. KANYA RASHI ಸತ್ಕಾರ್ಯಗಳು ವಿಫಲ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ ಸಮೇತವಾಗಿ ವಿಫಲ ಆಗುವಂಥ ಸಂದರ್ಭಗಳು, ಮದುವೆಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಕೊಂಚ ಹಿನ್ನಡೆ ಕಾಣ್ತಾ ಇದೆ. ಯಾವುದೋ ಸೂಚನೆ ಬರಬೇಕಾಗಿತ್ತು, ಬಂದಿರೋದಿಲ್ಲ. ಮತ್ತು ಇನ್ನೇನು ಅವರೇನು ಓಕೆ ಮದುವೆ ಮಾಡ್ಕೋಬೇಕು, ನಮ್ಗೆ ಇಷ್ಟ ಆಯಿತು ಅಂತ ಹೇಳಿರ್ತಾರೆ. ಇವತ್ತಿನ ಸಂದರ್ಭ ಅದು ನಿಮಗೆ ವಿಷವಾಗಿ ಕಾರಬಹುದು. ನಮಗಿಷ್ಟ ಇಲ್ಲ, ನಾಳೆ ಹೇಳ್ತೀವಿ, ನಾಳದ್ದು ಹೇಳ್ತೀವಿ, ಈ ಥರ ನಿಮಗೆ ಮನಸ್ಸಿಗೆ ಬೇಸರ ಮಾಡೋದ ಸಂದರ್ಭ ಸಮೇತ ಇದಾಗಿರುತ್ತೆ. ಹಾಗಾಗಿ ಇವತ್ತು ದಿವಸ ಬಹಳ ಮನಸ್ಸಿಗೆ ಬೇಸರ ಆಗೋಂಥ ದಿನ ಕಾಣ್ತಾ ಇದೆ. ಅದು ಸಮೇತವಾಗಿ ನೀವು ಯಾವುದನ್ನು ಭಯಪಡಬೇಕಂಥದ್ದು ಏನೂ ಇಲ್ಲ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಿ ನಾವು. ಈ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಲ್ಲ, ಆ ಬೆಟ್ಟದ ನಲ್ಲಿಕಾಯಿಯ ದೀಪಗಳನ್ನು ಹಚ್ಚಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಎರಡು ಎರಡು ಕಡೆ ಇಡೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಇವತ್ತು ಬಗೆಹರಿಸ್ಕೋಬೋದು, ಶಾಂತಿಯನ್ನು ಕಾಣ್ಬೋದು. ಇದನ್ನು ಸಂಜೆ ಕಾಲದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಅಥವಾ ಸಂಜೆ ರಾತ್ರಿಯ ಸಮಯದಲ್ಲಿ ಮಾಡೋದು ಭಾಳ ಉತ್ತಮ. ಇದು ಮಾಡ್ಕೊಳ್ಳೋದನ್ನು ಖಂಡಿತವಾಗಲೂ ಎಷ್ಟೋ ಸಮಸ್ಯೆಗಳು ನಿಮಗೆ ಇವತ್ತು ಬಗೆಹರಿಯುವಂಥ ಸಂದರ್ಭಗಳು ಕಾಣ್ತಾ ಇದ್ದಾವೆ. ಆದರೆ ನೀವು ಕಷ್ಟ ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ.